ಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ ತನ್ನ ಪ್ರಣಾಳಿಕೆಯನ್ನು ಬಿಡುಗಡೆಗೊಳಿಸಿದೆ. ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿರುವಂತಹ ಮುಖ್ಯ ಅಂಶಗಳೇನು? ಇದೊಂದು ಅಸಾಮಾನ್ಯ ಸಂದರ್ಭಕ್ಕೆ ಸಿದ್ಧವಾದಂತಹ ತೀರಾ ಅಸಾಮಾನ್ಯ ಪ್ರಣಾಳಿಕೆ. ಇದರ ಹಿಂದಿರುವ ಬದ್ಧತೆ ಏನು? ಅದು ಕೊಡ್ತಾ ಇರುವಂತಹ ಗ್ಯಾರಂಟಿಗಳ ಆಚೆ ಅದು ಮೂಡಿಸ್ತಾ ಇರುವ ಭರವಸೆಗಳು ಏನು? ಇವತ್ತಿನ ರಾಜಕೀಯ ಈ ದೇಶವನ್ನ ನಡೆಸ್ಕೊಳ್ತಾ ಇರುವಂತಹ ದಾರುಣ ಸ್ಥಿತಿಯಲ್ಲಿ ಕಾಂಗ್ರೆಸ್ನ ಈ ಪ್ರಣಾಳಿಕೆ ಹೇಗೆ ಮತ್ತು ಯಾಕೆ ಭಿನ್ನವಾಗಿದೆ? ಯಾಕೆ ಅದು ಒಂದು ಧನಾತ್ಮಕ ಬದಲಾವಣೆಯಂತೆ ಕಾಣಿಸ್ತದೆ? ಸಂವಿಧಾನ, ಸಾಂವಿಧಾನಿಕ ಸಂಸ್ಥೆಗಳು ಹಾಗೂ ಮೌಲ್ಯಗಳನ್ನು ಉಳಿಸುವಂತಹ ಬದ್ಧತೆ ಪ್ರಕಟಿಸಿರುವ ಈ ಪ್ರಣಾಳಿಕೆ ಈ ಕಾಲದ ಬಹುಮುಖ್ಯ ದಾಖಲೆ ಯಾಕೆ? ಆರ್ಥಿಕ, ಸಾಮಾಜಿಕ ಎಲ್ಲ ರಂಗಗಳಲ್ಲೂ ಬದಲಾವಣೆಯ ಭರವಸೆ ನೀಡುವಂತಹ ಈ ಪ್ರಣಾಳಿಕೆ ಯಾಕೆ ಈಗ ದೇಶಾದ್ಯಂತ ಜನರ ನಡುವೆ ಚರ್ಚೆ ಆಗಲೇಬೇಕಾಗಿದೆ? ಜಾಗತಿಕವಾಗಿ ಭಾರತದಲ್ಲಿ ಪ್ರಜಾಪ್ರಭುತ್ವ ಸಾಯ್ತಾ ಇರೋದ್ರ ಬಗ್ಗೆ ಆತಂಕ ವ್ಯಕ್ತವಾಗ್ತಾ ಇರುವಾಗ ಆ ಕಳವಳಕ್ಕೆ ಕಾಂಗ್ರೆಸ್ ಅತ್ಯಂತ ಸಮರ್ಥವಾಗಿ ಸ್ಪಂದಿಸಿದೆ ಅಂತ ಈ ಪ್ರಣಾಳಿಕೆ ಸಾಬೀತುಪಡಿಸಿದೆಯಾ? ಕಾಂಗ್ರೆಸ್ಗೆ ತಾನು ಹೇಳಿರುವಂತಹ ಬದಲಾವಣೆಗಳನ್ನ ತರುವ ಒಂದು ಅವಕಾಶ ಈ ಬಾರಿ ಅದಕ್ಕೆ ಸಿಗಲಿದೆಯಾ? ನ್ಯಾಯಪತ್ರ ಅನ್ನುವಂಥ ಹೆಸರಿನಲ್ಲಿರುವ ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಮೋದಿ ಆಡಳಿತ ಶೈಲಿಯ ಬದಲಾವಣೆ, ಪ್ರಜಾಪ್ರಭುತ್ವ ಸರ್ಕಾರ ಸ್ಥಾಪನೆ ವಿಶ್ವಾಸ ಸೇರಿದಂತೆ ಹಲವು ಮಹತ್ವದ ಅಂಶಗಳಿವೆ. ಅವು ಬರೀ ಭರವಸೆಯಂತೆ ಕಾಣದೆ ಈ ಹೊತ್ತಿನ ಕುರಿತ ಗಂಭೀರ ಚಿಂತನೆಯಾಗಿವೆ. ಎಲ್ಲಕ್ಕಿಂತ ಮುಖ್ಯವಾಗಿ ಕಳೆದ 10 ವರ್ಷಗಳಲ್ಲಿನ ಮೋದಿ ಸರ್ಕಾರದ ಆಡಳಿತ ಶೈಲಿಯನ್ನ ಅಮೂಲಾಗ್ರವಾಗಿ ಬದಲಿಸುವಂತಹ ಪಣ ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿದೆ. ಅಂಥದ್ದೊಂದು ಅವಕಾಶವಿರುವ ಈ ಚುನಾವಣೆಯಲ್ಲಿ ಧರ್ಮ, ಭಾಷೆ, ಜಾತಿಯನ್ನ ಮೀರಿ ತೀರ್ಮಾನ ನೀಡುವಂತೆಯೂ ಬುದ್ಧಿವಂತಿಕೆಯಿಂದ ಆಯ್ಕೆ ಮಾಡಿ ಪ್ರಜಾಪ್ರಭುತ್ವ ಸರ್ಕಾರ ಸ್ಥಾಪಿಸುವಂತೆಯೂ ಮತದಾರರಲ್ಲಿ ಪಕ್ಷ ಮನವಿ ಮಾಡಿದೆ. ಈಗಾಗಲೇ ಕಾಂಗ್ರೆಸ್ ಘೋಷಿಸಿರುವಂತಹ ಪಂಚನ್ಯಾಯ, 25 ಗ್ಯಾರಂಟಿ, ಮನೆ ಮನೆ ಗ್ಯಾರಂಟಿ ವಿಚಾರಗಳೆಲ್ಲವೂ ಪ್ರಣಾಳಿಕೆಯಲ್ಲಿ ಸೇರಿವೆ. ಪ್ರಣಾಳಿಕೆಯಲ್ಲಿ ಯುವ ನ್ಯಾಯ, ನಾರಿ ನ್ಯಾಯ, ಕಿಸಾನ್ ನ್ಯಾಯ, ಶ್ರಮಿಕ್ ನ್ಯಾಯ ಮತ್ತು ಹಿಸ್ಸೇದಾರಿ ನ್ಯಾಯ ಹಾಗೂ ಖಾತ್ರಿಗಳು ಸೇರಿದಂತೆ ನ್ಯಾಯದ 5 ಸ್ತಂಭಗಳಿಗೆ ಒತ್ತನ್ನು ಕೊಡಲಾಗಿದೆ. ಅದಲ್ಲದೆ ಈ ಪ್ರಣಾಳಿಕೆ ಪ್ರಮುಖ ಅಂಶಗಳನ್ನು ನಾವು ನೋಡೋದಾದ್ರೆ, ರಾಷ್ಟ್ರವ್ಯಾಪಿ ಸಾಮಾಜಿಕ, ಆರ್ಥಿಕ ಮತ್ತು ಜಾತಿ ಗಣತಿ ನಡೆಸುವಂತ ಭರವಸೆ, SC, ST ಮತ್ತು OBCಗಳಿಗೆ ಮೀಸಲಾತಿಯಲ್ಲಿ 50% ಮಿತಿ ಹೆಚ್ಚಿಸೋದಿಕ್ಕೆ ಸಾಂವಿಧಾನಿಕ ತಿದ್ದುಪಡಿ, ಕೇಂದ್ರ ಸರ್ಕಾರದಲ್ಲಿ ವಿವಿಧ ಹಂತಗಳ ಹುದ್ದೆಗಳಲ್ಲಿ ಸುಮಾರು 30 ಲಕ್ಷ ಖಾಲಿ ಹುದ್ದೆಗಳ ಭರ್ತಿ, ಸ್ವಾಮಿನಾಥನ್ ಆಯೋಗದ ಶಿಫಾರಸಿನಂತೆ ಕನಿಷ್ಠ ಬೆಂಬಲ ಬೆಲೆಯ ಕಾನೂನು ಖಾತ್ರಿ ಭರವಸೆ, ಸಾಮಾಜಿಕ ನ್ಯಾಯ, ಲಿಂಗ ಸಮಾನತೆಯ ಭರವಸೆ, ಜಮ್ಮು ಕಾಶ್ಮೀರಕ್ಕೆ ರಾಜ್ಯ ಸ್ಥಾನಮಾನ ಹಾಗೂ ಅಗ್ನಿಪಥ್ ಯೋಜನೆ ರದ್ದು. ಕಾಂಗ್ರೆಸ್ ಪ್ರಣಾಳಿಕೆಯನ್ನ ಗಮನಿಸಿದ್ರೆ ದೇಶದಲ್ಲಿ ಸಾಂವಿಧಾನಿಕ ಮತ್ತು ಸಾಂಸ್ಥಿಕ ಅವನತಿಯ ಬಗ್ಗೆ ಮಾತನಾಡುವ ಕಾಂಗ್ರೆಸ್ ತನ್ನ ಪ್ರಣಾಳಿಕೆಯಲ್ಲಿ ಅವನ್ನ ನಿಲ್ಲಿಸುವ ಮತ್ತು ದೇಶದ ಸಂಸ್ಥೆಗಳ ಸ್ವಾಯತ್ತತೆ ಮತ್ತು ಸ್ವಾತಂತ್ರ್ಯವನ್ನ ಭದ್ರಪಡಿಸುವ ದೃಢ ಭರವಸೆಯನ್ನ ನೀಡಿದೆ.
ಕಾಂಗ್ರೆಸ್ ಪ್ರಣಾಳಿಕೆ ಭಾರತ್ ಜೋಡೋ ಯಾತ್ರೆ ಮತ್ತು ಜನರ ಜೊತೆಗಿನ ಸಂವಾದಗಳಿಂದ ಗ್ರಹಿಸಿದ ಸತ್ಯಗಳಿಗೆ ಸ್ಪಂದಿಸುವ ನಿಟ್ಟಿನಲ್ಲಿ ಅಗತ್ಯವಿರುವಂತಹ ಅಂಶಗಳನ್ನು ಒಳಗೊಂಡಿದೆ ಅನ್ನೋದು ಇಲ್ಲಿ ಸ್ಪಷ್ಟವಾಗುತ್ತೆ. ಈ ಚುನಾವಣೆಯ ಸಂದರ್ಭದಲ್ಲಿ ಭಾರತದ ಪ್ರಜಾಪ್ರಭುತ್ವದ ಬಗ್ಗೆ ಜಗತ್ತಿನಾದ್ಯಂತ ಕಳವಳ ವ್ಯಕ್ತವಾಗ್ತಾ ಇರುವಾಗ ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿನ ಪ್ರತಿಪಾದನೆಗಳು ಬಹಳ ಮುಖ್ಯವಾಗ್ತವೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೋ ಇಲ್ವೋ ಅದು ಬೇರೆ ಮಾತು, ಆದರೆ ಅದರ ಪ್ರಣಾಳಿಕೆಯಲ್ಲಿನ ಕಾಳಜಿಗಳು ಇವತ್ತು ದೇಶ ಎದುರಿಸ್ತಾ ಇರುವಂತಹ ಬಿಕ್ಕಟ್ಟಿನಿಂದ ಪಾರಾಗಬಹುದಾದ ದಾರಿಯ ಬಗೆಗಿನ ಗಂಭೀರ ಚಿಂತನೆಯನ್ನ ರೂಪಿಸಿವೆ. ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಗಳ ಮುಖ್ಯ ನ್ಯಾಯಮೂರ್ತಿಗಳೊಂದಿಗೆ ಸಮಾಲೋಚಿಸಿ ರಾಷ್ಟ್ರೀಯ ನ್ಯಾಯಾಂಗ ಆಯೋಗ ಅಂದ್ರೆ NJC ಸ್ಥಾಪಿಸೋದಾಗಿ ಪಕ್ಷ ಭರವಸೆಯನ್ನ ನೀಡಿದೆ. NJC ಸ್ವರೂಪವನ್ನ ಸುಪ್ರೀಂ ಕೋರ್ಟ್ನೊಂದಿಗೆ ಸಮಾಲೋಚಿಸಿ ನಿರ್ಧರಿಸಲಾಗುತ್ತೆ. ಹೈಕೋರ್ಟ್ಗಳು ಮತ್ತು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರ ಆಯ್ಕೆ ಮತ್ತು ನೇಮಕಾತಿಗೆ NJC ನಿರ್ವಹಿಸಲಿದೆ ಅಂತ ಪ್ರಣಾಳಿಕೆಯಲ್ಲಿ ಹೇಳಲಾಗಿದೆ. ನ್ಯಾಯಾಧೀಶರ ವಿರುದ್ಧದ ದೌರ್ಜನ್ಯದ ದೂರುಗಳ ತನಿಖೆಗಾಗಿ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶರು ಮತ್ತು ಹೈಕೋರ್ಟ್ಗಳ ನಿವೃತ್ತ ಮುಖ್ಯ ನ್ಯಾಯಮೂರ್ತಿಗಳನ್ನ ಒಳಗೊಂಡಂತಹ ನ್ಯಾಯಾಂಗ ದೂರು ಆಯೋಗ ಸ್ಥಾಪಿಸೋದಾಗಿಯೂ ಕೂಡ ಪಕ್ಷ ಭರವಸೆಯನ್ನ ನೀಡಿದೆ. ಈ ಕಾರಣದಿಂದಾಗಿ ಕಾಂಗ್ರೆಸ್ ಪ್ರಣಾಳಿಕೆ ಬಹಳ ಮಹತ್ವದ್ದು ಮಾತ್ರ ಅಲ್ಲ, ಇತರ ಪಕ್ಷಗಳಿಂದಲೂ ತೀರಾ ವಿಭಿನ್ನ ಅಂತ ಅನ್ಸ್ಕೊಳ್ಳುತ್ತೆ. ಈ ಮೂಲಕ ಅದು ಸಾಂವಿಧಾನಿಕ ಮಹತ್ವವಿರುವಂತಹ ವಿಚಾರಗಳ ಬಗ್ಗೆ ವಿಶೇಷ ಒತ್ತು ಕೊಟ್ಟಿರೋದು ಸ್ಪಷ್ಟವಾಗುತ್ತೆ. ಸಂಸತ್ತಿನ ಎರಡೂ ಸದನಗಳಲ್ಲಿ ಸಭಾಧ್ಯಕ್ಷರು ನಿಷ್ಪಕ್ಷಪಾತವಾಗಿರೋದ್ರ ವಿಚಾರಕ್ಕೆ ಪ್ರಣಾಳಿಕೆ ಒತ್ತನ್ನ ಕೊಟ್ಟಿದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಸಂಸತ್ತಿನಲ್ಲಿ ವಾರಕ್ಕೊಮ್ಮೆ ವಿಪಕ್ಷಗಳು ಎತ್ತುವಂತಹ ವಿಚಾರಗಳ ಚರ್ಚೆ ಆಗಲಿದೆ ಅನ್ನುವಂಥ ಭರವಸೆ ಕೂಡ ಬಹು ಮುಖ್ಯವಾದದ್ದಾಗಿದೆ. ಹೀಗಾದದೇ ಹೌದಾದ್ರೆ ಬಹಳ ಮಹತ್ವಪೂರ್ಣವಾದ ಸಂಸದೀಯ ಸುಧಾರಣೆ ಬರಲಿದೆ. 10 ವರ್ಷಗಳಲ್ಲಿ ಒಮ್ಮೆಯೂ ಸುದ್ದಿಗೋಷ್ಠಿ ನಡೆಸದ ಮೋದಿ ಸಂಸತ್ತಿನಲ್ಲಿಯೂ ಮಾತಾಡಿದ್ದು ಅಷ್ಟರಲ್ಲೇ ಇದೆ. ಜಗತ್ತಿನ ಸಂಸತ್ತುಗಳಲ್ಲೆಲ್ಲ ಪ್ರಧಾನಿ ಉತ್ತರ ಕೊಡೋದು ಕಡ್ಡಾಯ ಇದೆ. ಬ್ರಿಟನ್ ಸಂಸತ್ತಿನಲ್ಲಿ ಕೂಡ ವಾರಕ್ಕೊಮ್ಮೆ ಪ್ರಧಾನಿ ಉತ್ತರ ಕೊಡ್ತಾರೆ. ಆದ್ರೆ ಈ 10 ವರ್ಷಗಳಲ್ಲಿ ಮೋದಿ ಮಾತ್ರ ಸದನದ ಚರ್ಚೆಯಲ್ಲಿ ಪಾಲ್ಗೊಂಡಿದ್ದಿಲ್ಲ. ಎಷ್ಟು ಸಲ ವಿಪಕ್ಷಗಳು ಚರ್ಚೆಗೆ ಅವರನ್ನ ಕೇಳ್ಕೊಂಡಿಲ್ಲ. ಆದ್ರೆ ಮೋದಿ ಸಂಸದೀಯ ಸ್ವರೂಪವನ್ನೇ ಪತನಗೊಳಿಸುವ ರೀತಿಯಲ್ಲಿ ನಡೆದುಕೊಂಡಿದ್ದನ್ನ ಈ ದೇಶ ನೋಡಿದೆ. ಒಂದು ದೇಶ ಒಂದು ಚುನಾವಣೆ ಅನ್ನೋದನ್ನ ಕಾಂಗ್ರೆಸ್ ತಿರಸ್ಕರಿಸಿದೆ. ಚುನಾವಣೆ EVM ಮೂಲಕನೇ ನಡೆಯುತ್ತೆ, ಆದ್ರೆ VVPAT ಸ್ಲಿಪ್ಗಳ ಜೊತೆಗೆ ಎಲೆಕ್ಟ್ರಾನಿಕ್ ಮತಗಳನ್ನ ತಾಳೆ ಹಾಕಲಾಗುತ್ತೆ ಅನ್ನುವಂಥ ಭರವಸೆಯನ್ನ ಕೂಡ ಅದು ಕೊಟ್ಟಿದೆ. ಈಗ ಮೋದಿ ಸರ್ಕಾರ ಕಸಿದುಕೊಂಡಿರುವಂತಹ ಚುನಾವಣಾ ಆಯೋಗದ ಸ್ವಾಯತ್ತತೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಮರಳಲಿದೆ. ಆಯೋಗ ನಿರ್ಭೀತಿಯಿಂದ ಕೆಲಸ ಮಾಡುವಂತಹ ವಾತಾವರಣ ಸೃಷ್ಟಿಯಾಗಲಿದೆ ಅನ್ನುವಂಥ ಭರವಸೆ ಕೂಡ ಅದರ ಪ್ರಣಾಳಿಕೆಯಲ್ಲಿ ಸಿಗ್ತಾ ಇದೆ. ಯೋಜನಾ ಆಯೋಗವನ್ನ ತೆಗೆದು ನೀತಿ ಆಯೋಗವನ್ನ ಮೋದಿ ಸರ್ಕಾರ ತಂದಿತ್ತು. ಆದ್ರೆ ಯೋಜನಾ ಆಯೋಗ ಮತ್ತೆ ಬರಬೇಕಾಗಿದೆ ಅನ್ನುವಂಥ ಪ್ರತಿಪಾದನೆಯನ್ನ ಕಾಂಗ್ರೆಸ್ ಮಾಡಿದೆ. ಪತ್ರಿಕಾ ಸ್ವಾತಂತ್ರ್ಯವು ಪೂರ್ತಿಯಾಗಿ ಮರಳುವಂತೆ ಮಾಡುವ, ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಕಾಯುವಂತ ಭರವಸೆಯನ್ನ ಕೂಡ ಕಾಂಗ್ರೆಸ್ ನೀಡಿದೆ. ಇಡೀ ವ್ಯವಸ್ಥೆಯನ್ನ, ಎಲ್ಲಾ ಸಂಸ್ಥೆಗಳನ್ನ ಮೋದಿ ಸರ್ಕಾರ ತನ್ನ ನಿಯಂತ್ರಣದಲ್ಲಿ ಇಟ್ಕೊಂಡಿರೋದ್ರ ಬಗ್ಗೆ ಹೇಳಿರುವ ರಾಹುಲ್, ಈ ಕಟು ವಾಸ್ತವವನ್ನ ಜನರ ಅರ್ಥ ಮಾಡ್ಕೊಳ್ಬೇಕಾಗಿದೆ ಅಂತ ಹೇಳಿದ್ದಾರೆ. ಇದು ಸಾಮಾನ್ಯ ಚುನಾವಣೆ ಅಲ್ಲ, ಇದು ಪ್ರಜಾಸತ್ತೆ ಮತ್ತು ಸಂವಿಧಾನವನ್ನು ಉಳಿಸುವ ನಿಟ್ಟಿನ ಚುನಾವಣೆ.
ಈ ಚುನಾವಣೆಯನ್ನ ಹೋರಾಡಿ ಗೆಲ್ಲಲೇಬೇಕಾಗಿದೆ ಅನ್ನೋದು ರಾಹುಲ್ ಪ್ರತಿಪಾದನೆ. ಸಂಸ್ಥೆಗಳ ಸ್ವಾಯತ್ತತೆ ಮತ್ತು ಅವು ನಿರ್ಭೀತವಾಗಿ ಕೆಲಸ ಮಾಡುವಂತಹ ವಾತಾವರಣವನ್ನ ಮರಳಿಸುವಂತಹ ಭರವಸೆಯನ್ನ ಕಾಂಗ್ರೆಸ್ ನೀಡ್ತಾ ಇದೆ. ದೇಶದ ಜನರ ಖಾಸಗಿತನದ ಗ್ಯಾರಂಟಿಯನ್ನು ಕೂಡ ಕಾಂಗ್ರೆಸ್ ನೀಡ್ತಾ ಇದೆ. ಎಲ್ಲರ ರೂಢಿ ಸಂಪ್ರದಾಯಗಳಲ್ಲಿ, ಆಚರಣೆಗಳಲ್ಲಿ ಹಸ್ತಕ್ಷೇಪ ಇರೋದಿಲ್ಲ. ಅಂಥದ್ದೇನಾದ್ರೂ ಇದ್ರೆ ಅದು ಬದಲಾಗಲಿದೆ ಅನ್ನುವಂಥ ಭರವಸೆ ಕೂಡ ಇದರಲ್ಲಿದೆ. ಈಗಾಗಲೇ ಜಗತ್ತಿನಾದ್ಯಂತ ಭಾರತದ ಈ ಚುನಾವಣೆ ಹೊತ್ತಿನಲ್ಲಿ ದೇಶದಲ್ಲಿನ ಪ್ರಜಾಸತ್ತೆಗೆ ಅಪಾಯ ಇರೋದ್ರ ಬಗೆಗೆ ಕಳವಳಗಳು ವ್ಯಕ್ತವಾಗ್ತಾ ಇರೋದನ್ನ ನಾವು ಗಮನಿಸಿದ್ದೀವಿ. ತಾನು ಅಧಿಕಾರಕ್ಕೆ ಬಂದ್ರೆ ಪ್ರಜಾಸತ್ತೆಯ ಸುತ್ತ ಈಗ ಅಡರಿಕೊಂಡಿರುವಂತಹ ಅಪಾಯಗಳನ್ನ ತಡೆದು ಹಾಕುವಂತ ಭರವಸೆಯನ್ನು ಕೂಡ ಕಾಂಗ್ರೆಸ್ ನೀಡಿದೆ. 400ಕ್ಕೂ ಹೆಚ್ಚು ಶಾಸಕರು ಬೇರೆ ಪಕ್ಷಗಳಿಂದ ಬಿಜೆಪಿ ಸೇರಿದ್ರ ಬಗ್ಗೆ ಕೆಲ ದಿನಗಳ ಹಿಂದಷ್ಟೇ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ರು. ಇಡಿ ಕೇಸ್ಗೆ ಹೆದರ್ಕೊಂಡು ಬಿಜೆಪಿ ಸೇರಿದ ಮೇಲೆ ವಿಪಕ್ಷಗಳ ನಾಯಕರ ಮೇಲಿನ ಆ ಕೇಸ್ಗಳು ಇಲ್ಲವಾಗತ್ವೆ. ಹೀಗೆ ರಾಜಕೀಯ ಇಡಿಯನ್ನ ಅಸ್ತ್ರವಾಗಿ ಬಳಸುವಂತಹ ರೀತಿಯೊಂದು ಮೋದಿ ಸರ್ಕಾರದಲ್ಲಿ ತೀವ್ರ ಬಗೆಯಲ್ಲಿ ಚಾಲ್ತಿಗೆ ಬಂದಿದ್ದು, ಅದು ಬದಲಾಗಬೇಕಾದ ಜರೂರಿರುವಂತಹ ಹೊತ್ತಲ್ಲಿ ಕಾಂಗ್ರೆಸ್ ಅದರ ಬಗ್ಗೆ ಬಹಳ ದೊಡ್ಡ ಭರವಸೆಯನ್ನ ನೀಡಿದೆ. ಪಕ್ಷಾಂತರ ನಿಷೇಧ ಕಾಯ್ದೆಯ ಬಲ ಹೆಚ್ಚಿಸುವಂತಹ ವಿಚಾರ ಕೂಡ ಇಲ್ಲಿ ಬಂದಿದೆ. ಕಾನೂನನ್ನ ಅಸ್ತ್ರವಾಗಿಸುವ, ಬೇಕು ಬೇಕಾದ ಹಾಗೆ ಯಾರನ್ನ ಬೇಕಾದ್ರೂ ಬಂಧಿಸುವಂತಹ ಅಂಧ ದರ್ಬಾರ್ ವಿರುದ್ಧ ತೀವ್ರ ಗಂಭೀರ ಆಲೋಚನೆ ಮಾಡಿರುವಂತಹ ಕಾಂಗ್ರೆಸ್ ತನ್ನ ಪ್ರಣಾಳಿಕೆಯಲ್ಲಿ ಅದರ ಬಗ್ಗೆ ಕೂಡ ಮಾತಾಡಿದೆ. ಬುಲ್ಡೋಸರ್ ನ್ಯಾಯ ಕೊನೆಗಾಣಿಸುವ ಭರವಸೆಯನ್ನ ಕೂಡ ಅದು ಕೊಟ್ಟಿದೆ. ಜೈಲು ಸುಧಾರಣೆ ಭರವಸೆಯನ್ನ ಕಾಂಗ್ರೆಸ್ ನೀಡಿದೆ. ಇಷ್ಟು ವರ್ಷಗಳಲ್ಲಿ ಪೊಲೀಸರು, ತನಿಖಾ ಏಜೆನ್ಸಿಗಳು ಅನುಸರಿಸಿದಂಥ ದಮನ ನೀತಿಯನ್ನ ನೋಡಿದ ಬಳಿಕನೇ ಕಾಂಗ್ರೆಸ್ ಇವೆಲ್ಲ ವಿಚಾರಗಳನ್ನ ಗಂಭೀರವಾಗಿ ಪರಿಗಣಿಸಿ ತಾನು ಅಧಿಕಾರಕ್ಕೆ ಬಂದ್ರೆ ಮಾಡಬೇಕಾಗಿರೋದು ಏನು ಅನ್ನೋದ್ರ ಬಗ್ಗೆ ಚಿಂತನೆ ನಡೆಸಿದೆ ಅನ್ನೋದು ಇಲ್ಲಿ ಸ್ಪಷ್ಟವಾಗುತ್ತೆ. ಮೋದಿ ಸರ್ಕಾರದ ಅಡಿಯಲ್ಲಿ ಮೀಡಿಯಾಗಳು ಮಡಿಲ ಮೀಡಿಯಾಗಳಾಗಿರುವ ದುರಂತವನ್ನ ನಾವೆಲ್ಲ ನೋಡ್ತಾ ಇದ್ದೀವಿ. ಆದ್ರೆ ಕಾಂಗ್ರೆಸ್ ಪತ್ರಿಕಾ ಸ್ವಾತಂತ್ರ್ಯದ ಬಗ್ಗೆ ವಿಶೇಷ ಮಹತ್ವವನ್ನ ಕೊಟ್ಟಿದೆ. ಮಾಧ್ಯಮ ಕ್ಷೇತ್ರದ ಒಟ್ಟಾರೆ ಸನ್ನಿವೇಶವೇ ಬದಲಾಗುವಂತಹ ಸೂಚನೆಗಳಲ್ಲಿವೆ. ಸ್ವತಂತ್ರ ಪತ್ರಿಕೋದ್ಯಮವನ್ನ ರಕ್ಷಿಸುವ ಭರವಸೆ ಕೂಡ ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿದೆ. ಪತ್ರಕರ್ತರನ್ನ ನಿಗ್ರಹಿಸುವಂತಹ ಧೋರಣೆ, ಅವರ ಮೊಬೈಲ್, ಲ್ಯಾಪ್ಟಾಪ್ನಂತಹ ಸಾಧನಗಳ ಜಪ್ತಿ, ಇಂತಹ ಎಲ್ಲ ವಿಪರೀತಗಳು ಕೊನೆಗಾಣಬೇಕು ಅನ್ನೋದು ಕಾಂಗ್ರೆಸ್ ಕಳಕಳಿ. ಮೋದಿ ಸರ್ಕಾರ ತನಗೆ ಬೇಕಾದಾಗೆಲ್ಲ ಕೆಲವು ಪ್ರದೇಶಗಳಲ್ಲಿ ಎಷ್ಟೋ ದಿನಗಳವರೆಗೆ ಇಂಟರ್ನೆಟ್ ಸ್ಥಗಿತಗೊಳಿಸಿ ತನಗೆ ಬೇಡವಾದಂತಹ ವಿಚಾರ ಪ್ರಚಾರ ಆಗದಂತೆ ತಡೀತಾನೆ ಬಂದಿದೆ. ಮಾತೆತ್ತಿದ್ರೆ ಇಂಟರ್ನೆಟ್ ಅನ್ನು ಸ್ಥಗಿತಗೊಳಿಸಿ ಕೂತು ಬಿಡುವಂತಹ ವಿಚಿತ್ರ ಚಾಳಿಯೊಂದನ್ನ ಮುಂದುವರಿಸ್ಕೊಂಡು ಬಂದಿದೆ. ಆದ್ರೆ ಹೀಗೆ ಮತ್ತೆ ಮತ್ತೆ ಇಂಟರ್ನೆಟ್ ಸ್ಥಗಿತಗೊಳಿಸೋದನ್ನ ತಡಿಬೇಕಿರೋದ್ರ ಅಗತ್ಯದ ಬಗ್ಗೆ ಕಾಂಗ್ರೆಸ್ ಹೇಳಿದೆ. ಇವೆಲ್ಲವನ್ನ ಗಮನಿಸಿದಾಗ ಈ 10 ವರ್ಷಗಳಲ್ಲಿ ಮೋದಿ ಸರ್ಕಾರದ ಅನ್ಯಾಯ, ಅಪಚಾರ, ಆಪತ್ತು ತಂದಿಟ್ಟ ಅದರ ನೀತಿ ಮತ್ತದರ ದಮನಕಾರಿ ನಡೆಗಳೆಲ್ಲವನ್ನ ಪಲ್ಲಟಗೊಳಿಸುವ ನಿಟ್ಟಿನಲ್ಲಿ ಕಾಂಗ್ರೆಸ್ ದೊಡ್ಡ ಹೆಜ್ಜೆ ಇಡೋದಿಕ್ಕೆ ಮುಂದಾಗಿದೆ ಅನ್ನೋದು ಗೊತ್ತಾಗತ್ತೆ. ಒಂದು ದೂರದೃಷ್ಟಿಯೊಂದಿಗೆ ಕಾಂಗ್ರೆಸ್ ರೂಪಿಸಿರುವಂತಹ ಈ ಪ್ರಣಾಳಿಕೆ ಇವತ್ತಿನ ಅಪಾಯದ ಮತ್ತು ಬಿಕ್ಕಟ್ಟಿನ ಕಾಲದಲ್ಲಿ ಬಹಳ ದೊಡ್ಡ ಭರವಸೆಯಾಗಿದೆ. ಸಾಂವಿಧಾನಿಕ ನ್ಯಾಯಾಲಯ ಮತ್ತು ಅಪೀಲು ನ್ಯಾಯಾಲಯದ ಬಗ್ಗೆ ಕೂಡ ಕಾಂಗ್ರೆಸ್ ಮಹತ್ವದ ಪ್ರಸ್ತಾಪವನ್ನ ಮುಂದಿಟ್ಟಿದೆ.
ಸಾಂವಿಧಾನಿಕ ನ್ಯಾಯಾಲಯದಲ್ಲಿ 7 ಮಂದಿ ಅತಿ ಹಿರಿಯ ನ್ಯಾಯಾಧೀಶರು ಸಂವಿಧಾನದ ವ್ಯಾಖ್ಯೆ ಮಾಡುವ ಮತ್ತು ಕಾನೂನು ಮಹತ್ವ ಮತ್ತು ರಾಷ್ಟ್ರೀಯ ಮಹತ್ವ ಇರುವಂತಹ ವಿಚಾರಗಳ ವಿಚಾರಣೆ ಮತ್ತು ತೀರ್ಪು ಕೊಡುವ ಹೊಣೆಯನ್ನು ನಿರ್ವಹಿಸಲಿದ್ದಾರೆ. ಅಪೀಲು ನ್ಯಾಯಾಲಯದಲ್ಲಿ 3 ನ್ಯಾಯಾಧೀಶರ ಪ್ರತ್ಯೇಕ ಪೀಠ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ತೀರ್ಪುಗಳ ಕುರಿತ ಮೇಲ್ಮನವಿಗಳ ವಿಚಾರಣೆಯನ್ನು ನಡೆಸಲಿದೆ. ಅಧಿಕಾರದಲ್ಲಿರುವಂತಹ ಪಕ್ಷ ಸೋಲಿನ ಭಯದಲ್ಲಿ ಬಿದ್ದು ಇನ್ನಷ್ಟು ಅನಾಹುತಕಾರಿ ರೀತಿಯಲ್ಲಿ ನಡೆದುಕೊಳ್ತಾ ಇರುವಂತಹ ಹೊತ್ತಿನಲ್ಲಿ ಒಂದು ಎಚ್ಚರಿಕೆಯ ಚಿಂತನೆಯಾಗಿ ಕಾಂಗ್ರೆಸ್ನ ಈ ಪ್ರಣಾಳಿಕೆ ಬಂದಿದೆ. ನಮಗೆಲ್ಲ ಭಯ ಇಲ್ಲ, ಭಯ ಇರೋದು ಮೋದಿಗೆ ಅಂತ ಕಾಂಗ್ರೆಸ್ ಅಧ್ಯಕ್ಷ ಖರ್ಗೆ ಅವರು ಹೇಳಿರೋದನ್ನ ಇಲ್ಲಿ ವಿಶೇಷವಾಗಿ ಗಮನಿಸಬೇಕು. ತನಗಿರುವಂತಹ ಭಯದಿಂದಲೇ ಮೋದಿ ಸರ್ಕಾರ ಎಲ್ಲ ದಮನ ನೀತಿಗಳನ್ನ ಅನುಸರಿಸ್ತಾ ಬಂದಿದೆ. ಮಣಿಪುರಕ್ಕೆ ಹೋಗೋದಿಕ್ಕೂ ಕೂಡ ಮೋದಿಗೆ ಭಯ ಅಂತ ಖರ್ಗೆ ಟೀಕೆ ಮಾಡಿದ್ದಾರೆ. ಬಾಬು ಜಗಜೀವನ್ ರಾಮ್ ಜನ್ಮದಿನದಂದು ಬಿಡುಗಡೆಯಾಗಿರುವಂತಹ ಕಾಂಗ್ರೆಸ್ ಪ್ರಣಾಳಿಕೆ ನ್ಯಾಯಪತ್ರ ಮಹತ್ವದ ಸಾಧ್ಯತೆಗಳ ಬಗ್ಗೆ ಯೋಚಿಸಿದೆ ಮತ್ತು ಮಾತಾಡಿದೆ. ನೆಹರು ಅವರ ಧೋರಣೆಯನ್ನ ಕೂಡ ಮನಸ್ಸಲ್ಲಿಟ್ಕೊಂಡು ಕಾಂಗ್ರೆಸ್ ತನ್ನ ದಾರಿಯನ್ನ ನಿರ್ಧರಿಸಿರುವಂತಹ ಪ್ರಣಾಳಿಕೆ ಇದಾಗಿದೆ. ನೆಹರು ಅವರ ವಾಸ್ತವವಾದಿ ಧೋರಣೆಯನ್ನ ಅನುಸರಿಸುವಂತಹ ಯತ್ನ ಇಲ್ಲಿಯೂ ಇದೆ. ಸುಳ್ಳು ಹೇಳುವವರ ವಿರುದ್ಧ ತಾನು ಹೇಳಬೇಕಾಗಿರೋದನ್ನ ಮಾಡಿ ತೋರಿಸುವಂತಹ ಛಲವನ್ನ ಕೂಡ ಕಾಂಗ್ರೆಸ್ ತನ್ನ ಈ ಪ್ರಣಾಳಿಕೆ ಮೂಲಕ ವ್ಯಕ್ತಪಡಿಸಿದೆ. ಸಾಂವಿಧಾನಿಕ ಸಂಸ್ಥೆಗಳು, ಮಾಧ್ಯಮ ಹಾಗೂ ನ್ಯಾಯಾಂಗದ ಸ್ವಾತಂತ್ರ್ಯವನ್ನ, ಸ್ವಾಯತ್ತತೆಯನ್ನ ಉಳಿಸುವಂತಹ ದಾರಿಯನ್ನ ಇದರಲ್ಲಿ ಹೇಳಲಾಗಿದೆ. ಇದ್ರ ಬಗ್ಗೆ ಚರ್ಚೆಗಳು ಖಂಡಿತ ಆಗ್ಬೇಕಾಗಿದೆ. ಪ್ರಶ್ನಿಸುವಂತಹ ಪತ್ರಕರ್ತರನ್ನ ಜೈಲಿಗಟ್ಟುವ, ಯೂಟ್ಯೂಬ್ ಮೂಲಕ ಮಾತನಾಡುವಂತಹ ಸ್ವತಂತ್ರ ಪತ್ರಕರ್ತರನ್ನ ಕೂಡ ಟಾರ್ಗೆಟ್ ಮಾಡುವಂತಹ ಈಗಿನ ಅಪಾಯಕಾರಿ ಮತ್ತು ಕಳವಳಕಾರಿ ಕಾಲ ಬದಲಾಗಬೇಕಾಗಿದೆ. ಕಾಂಗ್ರೆಸ್ ಅಂಥ ಬದಲಾವಣೆಯ ಭರವಸೆಯನ್ನು ಕೊಡ್ತಾ ಇದೆ ಅನ್ನುವಂಥ ಕಾರಣಕ್ಕೇನೆ ಅದು ಈ ಹೊತ್ತಿನ ವಿಶ್ವಾಸ ಮತ್ತು ಶಕ್ತಿಯಾಗಿ ಕಾಣತೊಡಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.